ಔಷಧಿ ಕಳಪೆ
ನೀವು ಕೇಳೋದು ಬೇರೆ, ನಾನು ಏನ್ ಪ್ರಶ್ನೆ ಕೇಳೀನಿ? ನಾನು ನನ್ನ ಹಕ್ಕನ್ನ ಪ್ರತಿಭಟನೆ ಮಾಡ್ತೇನೆ.
ಅಧ್ಯಕ್ಷರೇ,
ನನ್ನ ವಿಚಾರನ ಪ್ರಸ್ತಾಪ ಮಾಡೋದು.
ಆಯ್ತಾಯ್ತು, ನೀವು ಕುತ್ಕೊಳ್ಳಿ,
ಕೆಲವರು ಎಚ್ ಕೆ ಪಾಟೀಲ್ ತಿಳ್ಕೊಳ್ಳಿ ಸ್ವಲ್ಪ ತಾವು ಕೋನರೆಡ್ಡಿ ಅವರೇ,
ನೀವು ಕುತ್ಕೊಳ್ಳಿ.
ಇಡೀ ರಾಜ್ಯದಾಗ ಒಬ್ರು ವೈದ್ಯರು ಸಿಗ್ತಾ ಇಲ್ಲ.
ನೀವು ಮಾತಾಡಿ ಸರಿ ಎಚ್ ಕೆ ಪಾಟೀಲ್ರು.
ನಾವು ಅಧ್ಯಕ್ಷರೇ, ಬರೇ ನೆಗೆಟಿವ್ ಮಾತಾಡ್ ಹತ್ತು ಮಾತಾಡ್ತೇವೆ.
ಆಯ್ತು ಆಯ್ತಾಯ್ತು, ಕುಂದ್ರಿ, ಕುತ್ಕೊಳ್ರಿ.
ನಾನು ನನ್ನ ಪಾಯಿಂಟ್ ಆಫ್ ಆರ್ಡರ್ನ ನಾ ಕ್ಲಿಯರ್ ಮಾಡುವಂತ ಉದ್ದೇಶಕ್ಕೆ ಅಧ್ಯಕ್ಷ ನನಗೆ ಅವಕಾಶ ಕೊಡಿ.
ಹೇಳಿದ್ರಲ್ಲ, ಲಾ ಮಿನಿಸ್ಟರ್ ಉತ್ತರವನ್ನು ಹೇಳಿದಾರ.
ಅವರೇ ನಾಲ್ಕು ಮಂದಿ ಎತ್ತಿಂತ ಅವರೇ ಏನಾರ ಕೇಳ್ಬೇಕಾ? ಅಧ್ಯಕ್ಷ, ನಾನು ನನ್ನ ವಿಷಯವನ್ನ ಪ್ರಸ್ತಾಪ ಮಾಡ್ತೇನೆ.
ಅಲ್ಲ,
ನಾಯಕರು ಹೇಳ್ದಂಗೆ
ಈಗ ಲಾ ಮಿನಿಸ್ಟರ್
ಕೇಳೋದ್ ಬೇಡ. ಅವ್ರ
ಕುತ್ಕೊಳ್ರಿ, ಕುತ್ಕೊಳ್ರಿ.
ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಈ ರೀತಿ ವರ್ತನೆಯನ್ನ ನಾವು ಸಹಿಸಲ್ಲ.
ಹೇಳಿದ ಅಲ್ರಿ, ಅದೇನು ಹೇಳಿ ಆಯ್ತು ಬಿಡು.
ಹೇಳೋದು ಹೇಳಿ, ಏನೋ ಅಪರಾಧ ಮಾಡಿದ್ರೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಡ ಅಂತ ನೀವು ಹೇಳಿದ್ರೆ, ನೀವು ಆರೋಗ್ಯ
ಕೆಲ ಏನಾಯ್ತು ಎಲ್ಲ ಕೊಟ್ಟಿದ್ದಾರೆ.
ವಿರೋಧ ಪಕ್ಷದ ನಾಯಕರು ಸರ್ಕಾರಿ ಆಸ್ಪತ್ರೆ ಹೋಗ್ಬಾರ್ದು ಅವ್ರ ಪತ್ರಿಕೆ ಅಂತ
ಸಚಿವರಾಗಿ ಮಾತಾಡಿದ್ರೆ ರೋಗಗ್ರಸ್ತ ಅಂತ ಪದ ಕಟ್ಟಿ ಹೇಳೋದು
ಅದು ಹೇಳಕ್ ಅಧಿಕಾರ ಇಲ್ವಾ?
ಈಗ ನಮ್ಮ ಲಾ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ.
ಪತ್ರಿಕೆ ಬಂದಿಲ್ವಾ? ಪತ್ರಿಕೆಯಲ್ಲಿ ಬಂದಿರಂತ ಪ್ರಸ್ತಾಪ ಮಾಡಿದ್ದಾರೆ.
ಅವ್ರ ಸಭೆಯಲ್ಲಿ ಹೇಳಿದ್ರ, ಹೇಳಿದ ಸರಿ ಇದೆ ಅನ್ನೋದನ್ನ ಆಯ್ತು, ಇಲ್ಲ ಆಯ್ತು,
ಅವ್ರು ಹೋಗ್ಬೇಡಿ ಅಂತ ಹೇಳಿಲ್ಲ, ಅವರು ರಾಂಗ್ ಮೆಸೇಜ್ ಹೋಗುತ್ತೆ ಅಂತ ಹೇಳ್ತಾರೆ. ಅವ್ರ ಬುದ್ಧಿ ಹೇಳಿ, ಅವ್ರ ಬುದ್ಧಿ ಹೇಳಿ, ನಿಮಗ್ ಬುದ್ಧಿ ಹೇಳಿ.
ಹೇಳಿದಾರೆ.
ಕರೋನಾದ ಸತ್ಯನಾಶ ಮಾಡಿರಲ್ಲ, ನಿಮಗ್ ಬುದ್ಧಿ ಹೇಳಿ,
ಸನ್ಮಾನ್ಯ ಅಧ್ಯಕ್ಷರೇ,
ಏ ಕುಂದ್ರಿ,
ನನಗೇನು ಹೇಳ್ತೀರಿ?
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು ಅವ್ರಿಗೆ ಇರಿಟೇಷನ್ ಆಗೋ ಪದ ಏನು ಹೇಳಿಲ್ಲ.
ಹೇಳಿ ಸರ್. ಹೇಳಿಲ್ಲ ಹೇಳಿಲ್ಲ, ತಗೊಳ್ರಿ.
ಇರಿಟೇಷನ್ ನಾನು ಏನು ಹೇಳಿದಿನೋ ಅದನ್ನೆಲ್ಲ ದಾಖಲೆ ತೋರಿಸಿ ಹೇಳಿದ್ದೀನಿ.
ಇದ್ದಿದ್ದು ಆಯ್ತು ಆಯ್ತು ಆಯ್ತು.
ನನಗೆ ಈಗ ದಿನೇಶ್ ಗುಂಡೂರಾವ್ ಅವರು ಉತ್ತರ ಕೊಡಲ್ಲ ಅಂತೇಳಿ ಅವರೇ ಕೊಡ್ತೀನಿ ಅಂದ್ರು ನಾನು ತಗೊಂತೀನಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
ಇಲ್ಲ ಇಲ್ಲ, ಹೇಳಿ ಕೊಡ್ತಾರೆ ಬಿಡ್ರಿ, ಅದೇನು ಅವರೇ ಕೊಡ್ತಾರೆ, ಮಂತ್ರಿಗಳು.
ಅವರೇ ಕೊಡ್ಲಿ ಬೇಕಾದ್ರೆ, ನಂದೇನು ಅಬ್ಜೆಕ್ಷನ್ ಇಲ್ಲ. ಮಾತಾಡುವಾಗ ಈಗ ನಾಳೆ ಯಾರು ಕೋನಪ್ಪ ರೆಡ್ಡಿ ಅವರೇ ಅಲ್ಲ, ಏನು ಕೋನರೆಡ್ಡಿ ಅವರೇ, ನಾಳೆ CM ಅವ್ರು ಮಾತಾಡ್ತಾರಪ್ಪ, ನಾನು ಹಂಗೆ ಮಾಡ್ಲಾ?
ಕೋನರೆಡ್ಡಿ
ನೀವು ಮಾಡಿ ತೋರಿಸ್ತಾರೆ, ನಾನು ಹಂಗೆ ಮಾಡ್ಬೇಕಾಗತ್ತೆ. ಇಲ್ಲ, ನಾನು ನೋಡಿ,
ಇದು
ನಾನು ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ಮಾತ್ರ ಹೇಳೇನಿ.
ವಿರೋಧ ಪಕ್ಷ ಅನ್ನೋದು ಟೀಕೆ ಮಾಡಕ್ಕೆ ಇರೋದು, ಟೀಕೆ ಮಾಡಕ್ಕೆ ಇರೋದು.
ಇಲ್ಲ, ಹೇಳಿ ಸರ್, ಹೇಳಿ, ಮಾಡ್ರಿ ಮಾಡ್ರಿ.
ನಾವು ನಮ್ ಡ್ಯೂಟಿ ಮಾಡಕ್ ಬಿಡಿ.
ಅಲ್ಲ.